ಖಡಕ್ ವಿಲನ್ ಪಾತ್ರದ ಮೂಲಕ ಸದ್ದು, ನೆಗೆಟಿವ್ ರೋಲ್ ಅಂದ್ರೆ ಅಚ್ಚುಮೆಚ್ಚು. ಆರು ವರ್ಷ ಇದ್ದಾಗಲೇ ಕಿರುತೆರೆಗೆ ಎಂಟ್ರಿ, ವಿದ್ಯಾಭ್ಯಾಸಕ್ಕೆ ಅರ್ಧದಲ್ಲಿಯೇ ಗುಡ್ ಬೈ. ಭಿನ್ನ ವಿಭಿನ್ನ ಕ್ಯಾರೆಕ್ಟರ್ಗಳು, ನಟನಾಗಬೇಕೆಂಬ ಆಸೆ ನನಸು. ಯಾರು ಈ ranavgowda? ಕಿರುತೆರೆ ನಟ ranavgowda ಬಗ್ಗೆ ನಿಮಗೆ ಗೊತ್ತಿದೆಯಾ ಎಂದು ಕೇಳಿದ್ರೆ ಯಾರಪ್ಪ ಈತ ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡುವುದು ಸಹಜ. ಯಾಕಂದ್ರೆ ಕಿರುತೆರೆಯಲ್ಲಿ ಆತ ಜೈದೇವಾಗಿ ಫೇಮಸ್ಸು. ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ ಅಮೃತಧಾರೆಯಲ್ಲಿ ನಾಯಕ ಗೌತಮ್ ದಿವಾನ್ ತಮ್ಮ ಜೈದೇವಾಗಿ ನಟಿಸುತ್ತಿರುವ ranavgowda ಮನೋಜ್ಞ ನಟನೆಯ ಮೂಲಕ ಗುರುತಿಸಿಕೊಂಡಿರುವ ಪ್ರತಿಭೆ ಎಂದ್ರೆ ತಪ್ಪಾಗಲ್ಲ.
ಜೀವನದಲ್ಲಿ ತುಂಬಾ ತಪ್ಪುಗಳು ಮಾಡಿದೀನಿ ಬ್ರೋ, ಬದಲಾಗ್ತೀನಿ ಬ್ರೋ.
ಕ್ಷಮಿಸೋದಕ್ಕೆ ನಾವು ಯಾರು ಅಲ್ಲ ಜೈ. ನೀನು ಬದಲಾಗಬೇಕು ಅಂತ ಮನಸ್ಸು ಮಾಡಿದ್ದಿಲ್ಲ, ಅಷ್ಟು ಸಾಕು. ಈಗ
ಎಸ್, ಅಮೃತಧಾರೆ ಧಾರಾವಾಹಿಯಲ್ಲಿ ಖಳನಾಯಕ ಜೈದೇವನಾಗಿ ನಟಿಸುತ್ತಿರುವ ranavgowda ಖಡಕ್ ವಿಲನ್ ಆಗಿ ಸೀರಿಯಲ್ ವೀಕ್ಷಕರ ಮನ ಸೆಳೆದಿದ್ದಾರೆ ಎನ್ನುವುದಕ್ಕೆ ಈ ವರ್ಷದ ಜೀ ಕುಟುಂಬ ಅವಾರ್ಡ್ಸ್ನಲ್ಲಿ ಅವರು ಪಡೆದ ಜನಮೆಚ್ಚಿದ ಖಳನಾಯಕ ಪ್ರಶಸ್ತಿಯೇ ಸಾಕ್ಷಿ. ನೆಗೆಟಿವ್ ರೋಲ್ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೆಯಬಹುದು ಎಂಬುದನ್ನ ranavgowda ಸಾಬೀತುಪಡಿಸಿದ್ದಾರೆ. ಇನ್ನು ಜೈದೇವ್ ಆಗಿ ಕಿರುತೆರೆ ಜಗತ್ತಿನಲ್ಲಿ ಜನಪ್ರಿಯತೆ ಗಿಟ್ಟಿಸಿಕೊಂಡಿರುವ ranavgowda ಬಾಲನಟನಾಗಿ ಕಿರುತೆರೆಯಲ್ಲಿ ಕಾಣಿಸಿಕೊಂಡಿರುವ ವಿಚಾರ ಅನೇಕರಿಗೆ ತಿಳಿದಿರ್ಲಿಕ್ಕಿಲ್ಲ. ಉದಯ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ತುಳಸಿ ಧಾರಾವಾಹಿಯಲ್ಲಿ ಬಾಲನಟನಾಗಿ ranavgowda ಕಾಣಿಸಿಕೊಂಡಾಗ ಅವರಿಗೆ ಕೇವಲ ಆರು ವರ್ಷವಷ್ಟೇ. ಮುಂದೆ ಓದಿನ ಸಲುವಾಗಿ ನಟನೆಯಿಂದ ದೂರ ಉಳಿದಿದ್ದ ರಾಣವ್ ಅವರಿಗೆ ಪಠ್ಯಕ್ಕಿಂತಲೂ ಪಠ್ಯೇತರ ವಿಷಯದಲ್ಲಿ ಆಸಕ್ತಿ ಜಾಸ್ತಿ ಇತ್ತು. ನಟನಾ ಕ್ಷೇತ್ರದಲ್ಲಿ ಬದುಕು ರೂಪಿಸಿಕೊಳ್ಳಬೇಕು ಎಂಬ ಆಸೆ ಅದ್ಯಾವಾಗ ಜಾಸ್ತಿ ಆಯ್ತು, ಆಗ ವಿದ್ಯಾಭ್ಯಾಸಕ್ಕೆ ಅರ್ಧದಲ್ಲಿಯೇ ಗುಡ್ ಬೈ ಹೇಳಿದ ಇವರು ಮುಖ ಮಾಡಿದ್ದು ನಟನೆಯತ್ತ. ಉದಯ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಅರಮನೆ ಧಾರಾವಾಹಿಯಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಕಾಣಿಸಿಕೊಳ್ಳುವ ಮೂಲಕ ಕಿರುತೆರೆಯಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ ರಾಣವ್ ನಂತರ ಬಿ ಸುರೇಶ್ ಅವರ ಜೀವನದಿ ಧಾರಾವಾಹಿಯಲ್ಲಿಯೂ ಕೂಡ ಜೂನಿಯರ್ ಆರ್ಟಿಸ್ಟ್ ಆಗಿ ಬಣ್ಣ ಹಚ್ಚಿದ್ರು. ಕಸ್ತೂರಿ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ರಾಜಕುಮಾರಿ ಧಾರಾವಾಹಿಯಲ್ಲಿ ಎರಡನೇ ನಾಯಕನಾಗಿ ranavgowda ನಟಿಸಿದ್ರು. ಈ ಧಾರಾವಾಹಿಯಲ್ಲಿ ನಾಯಕಿಯ ತಂಗಿಯ ಪ್ರಿಯತಮನಾಗಿ ನಟಿಸಿದ್ದ ರಾಣವ್ ಮೊದಲ ಬಾರಿಗೆ ನೆಗೆಟಿವ್ ಶೇಡ್ ಇರುವ ಪಾತ್ರಕ್ಕೆ ಜೀವ ತುಂಬಿ ಸೈ ಎನಿಸಿಕೊಂಡಿದ್ರು. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ವರಲಕ್ಷ್ಮಿ ಸ್ಟೋರ್ಸ್ ಧಾರಾವಾಹಿಯಲ್ಲಿ ನಾಯಕ ರಾಮಣ್ಣನ ತಮ್ಮ ನಂಜುಂಡ ಅಲಿಯಾಸ್ ಕನ್ವರ್ ಆಗಿ ನಟಿಸಿದ್ದ ರಾಣವ್ ಮತ್ತೆ ವಸಂತ ಧಾರಾವಾಹಿಯಲ್ಲಿಯೂ ಅಭಿನಯಿಸಿದ್ರು.
ನಾಳೆ ಅಂತೂ ಖಂಡಿತ ಆಗೋದಿಲ್ಲ ಬೇಬಿ. ನಾಳೆ ಅಂತಲ್ಲ, ಈ ಬಲೆಯಿಂದ ಯಾವಾಗ ಬಿಡಿಸ್ಕೋತೀನಿ ಅಂತ ನನಗೆ ಗೊತ್ತಿಲ್ಲ. ಕೇಸ್ ಏನಾದ್ರು ನಾನು ಫೋರ್ಸ್ಫುಲಿ ಮನೆಯಿಂದ ಈಚೆ ಕಾಲು ಇಟ್ಟರೆ ಅದು ನಿನ್ನೆ ಮೀಟ್ ಮಾಡಕ್ ಬಂದೀನಿ ಅಂತ ಅಣ್ಣಂಗೆ ಕ್ಲಿಯರಾಗಿ ಗೊತ್ತಾಗೋಗುತ್ತೆ.
ನಂತರ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಕಮಲಿ ಧಾರಾವಾಹಿಯಲ್ಲಿ ಅಂಬಿಕಾ ಅಲಿಯಾಸ್ ಅಂಬಿ ಅಣ್ಣ ಅಮರ್ ಆಗಿ ಅಭಿನಯಿಸಿ ಅಲ್ಲೂ ವೀಕ್ಷಕರ ಮನ ಸೆಳೆದಿದ್ದ ranavgowda ಉದಯ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕನ್ಯಾದಾನದಲ್ಲಿ ವಿಜಯ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ranavgowda ಕಿರುತೆರೆಯ ಹೊರತಾಗಿ ಹಿರಿತೆರೆಯಲ್ಲಿಯೂ ಕೂಡ ಜೂನಿಯರ್ ಆರ್ಟಿಸ್ಟ್ ಆಗಿ ಸಿನಿಪ್ರಿಯರ ಗಮನ ಸೆಳೆದಿದ್ದಾರೆ. ಶ್ರೀಕಂಠ, ಮತ್ತೆ ಬಾ ಉಪೇಂದ್ರ, ವಿರಾಟ್ ಸಿನಿಮಾಗಳಲ್ಲಿ ನಟಿಸಿರುವ ಇವರು ಸದ್ಯ ಜಯದೇವ್ ಪಾತ್ರದ ಮೂಲಕ ವೀಕ್ಷಕರನ್ನ ರಂಜಿಸುತ್ತಿದ್ದಾರೆ. ಇನ್ನು ಈ ಹಿಂದೆ ಸಂದರ್ಶನವೊಂದರಲ್ಲಿ ನಾನು ಇಲ್ಲಿಯವರೆಗೆ ಮಾಡಿರುವಂತಹ ಎಲ್ಲಾ ಕ್ಯಾರೆಕ್ಟರ್ಗಳು ಕೂಡ ನನಗೆ ಇಷ್ಟ. ಎಲ್ಲಾ ಧಾರಾವಾಹಿಗಳಲ್ಲೂ ಭಿನ್ನ ಭಿನ್ನ ರೀತಿಯ ಪಾತ್ರಗಳಲ್ಲಿ ನಟಿಸುವ ಸುವರ್ಣಾವಕಾಶ ದೊರಕಿದೆ ಎಂದು ranavgowda ಹೇಳಿಕೊಂಡಿದ್ರು. ಚಿಕ್ಕ ವಯಸ್ಸಿನಲ್ಲಿ ನಟನಾಗಬೇಕು ಎಂದು ಬಯಸಿದ್ದು ಇದೀಗ ನನಸಾಗಿದೆ. ಇಂತಹ ಅವಕಾಶ ಎಲ್ಲರಿಗೂ ಸಿಗುವುದಿಲ್ಲ. ಈ ವಿಚಾರದಲ್ಲಿ ನಾನು ತುಂಬಾ ಲಕ್ಕಿ ಎಂದು ಸಂತಸ ಹಂಚಿಕೊಂಡಿದ್ದಾರೆ. Anita Banari, entertainment bureau, Janashakti news.